ಸಾಂಸ್ಕೃತಿಕ ನಾಡ ಹಬ್ಬ ದಸರಾ, ಈ ಉತ್ಸವವನ್ನು, ಈ ಹಬ್ಬವನ್ನು ದಸರಾ, ಶಿವಮೊಗ್ಗ ದಸರಾ ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡೆಯುತ್ತೆ ಬರ್ತಾ ಇದೆ. ಆ ಗಜರಾಜನ ಮೇಲೆ ಚಾಮುಂಡೇಶ್ವರಿಯ ಭವ್ಯವಾದಂಥ ಒಂದು ಮೆರವಣಿಗೆಯನ್ನು ಹನ್ನೆರಡನೇ ತಾರೀಕು ನಾವು ಮಾಡ್ತೀವಿ. ಹಾಗಾಗಿ ಈ ಬಾರಿ ವಿಶೇಷವಾದಂಥ ಉತ್ಸವವನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಮಹಾನಗರ ಪಾಲಿಕೆ ಆಯುಕ್ತರ ನೇತೃತ್ವದಲ್ಲಿ ನಾವು ಮಾಡ್ತೀವಿ. ಇತಿಹಾಸ ಇರುವಂಥ ಶಿವಮೊಗ್ಗ ದಸರಾ ಇದು. ಯಾಕಂದರೆ ಇದು ನಗರಸಭೆ ಇದ್ದಂಥ ಸಂದರ್ಭದಲ್ಲಿ ಪ್ರಾರಂಭ ಆದಂಥ ಶಿವಮೊಗ್ಗ ದಸರಾ ಪ್ರಾರಂಭ ಮಾಡಿದೆ. ಅಲ್ಲಿ ಸ್ವಲ್ಪ ತೊಡಕಾಯಿತು, ಬೇರೆ ಬೇರೆ ಡೆವಲಪ್ಮೆಂಟ್ ಆಕ್ಟಿವಿಟಿ ಕಾರಣಕ್ಕೋಸ್ಕರ. ನಂತರ ಅವತ್ತಿದ್ದಂಥ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ಬಿಟ್ಟುಕೊಟ್ಟಂಥ ಪರಿಣಾಮ ಎಲ್ಲ ವಿಜಯದಶಮಿ ಈ ಬಾರಿ ನಾವು ಮಾಡ್ತಾ ಇದ್ದೀವಿ. ಮೊದಲು ಶುರು ಆಗಿದ್ದು ದೇವತೆಗಳ ಮೆರವಣಿಗೆ ಮಾತ್ರ ನಡೀತಾ ಇದೆ. ದೇವಾನುದೇವತೆಗಳು ಅಂತ ಸಂದರ್ಭದಲ್ಲಿ ಜನಗಳ ಹತ್ರ ಹಣವನ್ನು ಸಂಗ್ರಹ ಮಾಡಿ ಮಾಡಿದಂಥ ಉತ್ಸವ ಇವತ್ತು ಈ ಹಂತಕ್ಕೆ ಬಂದು ತಲುಪಿರುವಂಥದ್ದು ಶಿವಮೊಗ್ಗ ನಗರದ ನಾಗರಿಕರ ಪ್ರಾರಂಭ ಮಾಡಿದರು. ನಾಗೇಂದ್ರಪ್ಪನವರಿದ್ದಂಥ ಸಂದರ್ಭದಲ್ಲಿ ಒಟ್ಟಿಗೆ ದೇವಾನುದೇವತೆಗಳ ಉತ್ಸವವನ್ನು ನಡಿಬೇಕು ಅಂತೇಳಿ ಸೈನ್ಸ್ ಮೈದಾನದಿಂದ ಪ್ರಾರಂಭ ಮಾಡಿದ್ರು. ಸಿದ್ದರಾಮಯ್ಯ ಶಿವಪ್ಪನಾಯಕನ ಅರಮನೆಯಿಂದಲೇ ಮೆರವಣಿಗೆಗೆ ಪ್ರಾರಂಭವನ್ನು ಮಾಡುವಂಥ ಕೆಲಸವನ್ನು ಅವತ್ತು ನಾವು ಮಾಡಿದ್ವಿ. ಸೊ ಹೀಗೆ ಅದೇ ವಿಜಯದಶಮಿ ಒಳಗಡೆ ಒಂದು ದಸರಾ ಉದ್ಘಾಟನೆಯನ್ನು ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಾಗ ಪರಮೇಶ್ವರಿ ದೇವಸ್ಥಾನ, ಕೋಟೆ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಈ ಬಾರಿ ದಸರಾ ಉತ್ಸವವನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಕಮಿಟಿಗಳನ್ನು ನಾವು ಮಾಡಿದ್ದೇವೆ. ಹದಿನಾಲ್ಕು ಕಮಿಟಿಗಳನ್ನು ಮಾಡೋದ್ರ ಮೂಲಕ ಈ ಬಾರಿಯ ಉತ್ಸವಕ್ಕೆ ಇನ್ನೊಂದಷ್ಟು ಮೆರುಗು ಕೊಡುವಂಥ ಕೆಲಸವನ್ನು ಮಾಡಿ ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೆ ಸಾಮಾಜಿಕ ಕಳಕಳಿ ಇರುವಂಥ ಸಂಗತಿಗಳು, ರಂಗ, ಇದು ಮೈಸೂರಲ್ಲಿ ಮಹಾರಾಜರು ಮಾಡ್ತಾ ಇದ್ದಂಥ ಒಂದು ಸಂಗತಿ. ಅವತ್ತಿದ್ದಂಥ ಆಡಳಿತ ವ್ಯವಸ್ಥೆ ಹಾಗೇನೆ. ಇವತ್ತು ಯಾರು ಮಹಾರಾಜರು ಅಂತ ಹೇಳಿದ್ರೆ ನಮ್ಮ ಮಹಾನಗರ ಪಾಲಿಕೆ ಹೇಳಿದ್ರೆ ಕವಿತಾರವರ ನೇತೃತ್ವ. ಯಾಕೆಂದ್ರೆ ಒಬ್ಬ ತಾಯಿಯಾಗಿ ಇಡೀ ಕುಟುಂಬವನ್ನು ಸಲುವಂತ ಒಬ್ಬಳೆ ಮಹಿಳೆ ಚಾಮುಂಡೇಶ್ವರಿ ಅವರು ಸಲ್ಲಿತಾರೆ, ಎಲ್ಲರೂ ಸಂಪೂರ್ಣ ಸಹಕಾರ ಕೊಡ್ತಾರೆ. ಹೀಗೆ ಈ ಬಾರಿ ಮೂರು ದಸರಾವನ್ನು ಜಾಸ್ತಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಸರ್ಕಾರ ಈ ಬಾರಿ ಮೂರು ದಸರಾ ಅಡಿಷನಲ್ ಅದು ಅಂತ ಹೇಳಿದ್ರೆ ಒಂದು ಪೌರಕಾರ್ಮಿಕರ ದಸರಾ, ವ್ಯಕ್ತಿಗಳು ಶಿವಮೊಗ್ಗದಲ್ಲಿ ಇರುವಂಥದ್ದು, ಹೊಸಳ್ಳಿಯಲ್ಲಿ ಇರುವಂಥದ್ದು ನಮ್ಮ ಗಮನಕ್ಕೆ ಬಂದಿರುವಂಥ ಸಂದರ್ಭದಲ್ಲಿ ಆ ಒಂದು ಕಲೆಗೂ ಕೂಡ ಶಕ್ತಿಯನ್ನು ಧಾರೆ ಎರಿಬೇಕು ಅಂತೇಳಿ ಅದೇ ಆಯೋಜನೆ ಮಾಡಬೇಕು ಅಂತ ನನ್ನ ಅಭಿಪ್ರಾಯ ವ್ಯಕ್ತ ಆಗಿದೆ. ಅದನ್ನು ಕೂಡ ಜೋಡಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಹೀಗೆ ಹತ್ತು ಹಲವು ಮುಖಗಳಲ್ಲಿ ಆಯಾ ಜಾಗಗಳಿಗೆ ಆಯಾ ಕ್ಷೇತ್ರ ಇಪ್ಪತ್ತೆಂಟು ಥರದ ಚಟುವಟಿಕೆ ಅಂತ ಹೇಳಿದೆ. ಸುಮಾರು ನಾಲ್ಕೂವರೆಯಿಂದ ಐದು ಸಾವಿರ ಕಲಾವಿದರು ಈ ಒಂದು ದಸರಾದಲ್ಲಿ ಪಾಲ್ಗೊಳ್ಳುವಂಥ ಒಂದು ನಾಲ್ಕು ಸಾವಿರ ಮಕ್ಕಳು ಇವತ್ತು ಆ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆರಂಭದ ದಿನದಲ್ಲಿ ನಾವು ಅದನ್ನು ಮಾಡಿದ್ವಿ. ನಾವು ನಂತರದಲ್ಲಿ ಸ್ವಲ್ಪ ಅದಕ್ಕೆ ಬೇರೆ ಬೇರೆ ರೀತಿ ಕಾರಣಗಳನ್ನು ಬಾರಿ ಇಪ್ಪತ್ತು ನಾಲ್ಕು ಸಾವಿರ ಮಕ್ಕಳು ಪಾಲ್ಗೊಳ್ತಾ ಇದ್ದಾರೆ. ಐದು ಕಡೆಗಳಿಂದ, ಐದು ದಿಕ್ಕಿನಿಂದ ಒಂದು ನದಿ ರೂಪದಲ್ಲಿ ಬರುತ್ತಾರೆ. ಒಂದು ಜನ ನಮ್ಮ ಸಾಗರದ ರೂಪದಲ್ಲಿ ಶಿವನಾಯಕ ಬೇಕಾಗಿರುವಂಥ ರೀತಿಯೊಳಗಡೆ ಎಲ್ಲರಿಗೂ ಎಲ್ಲರಿಗೂ ಆ ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ ಆ ಆ ಕಮಿಟಿಗಳು. ಇದೊಂದು ಬಹಳ ಈ ಬಾರಿ ವಿಶೇಷ ನೇತೃತ್ವವನ್ನು, ಅದಕ್ಕೆ ಸಂಬಂಧಪಟ್ಟಂಥ ಸಂಪನ್ಮೂಲವನ್ನು ನಮ್ಮ ಶಿವಮೊಗ್ಗ ಮತ್ತು ಭದ್ರಾವತಿ ಮಹಾನ್ ಸೂಡ ನಾಲ್ಕು ಜನಕ್ಕೆ ಮಾತುಕತೆ ಮಾಡಿ ಅದನ್ನು ವಹಿಸುವಂಥ ಕೆಲಸ ನಾವು ಮಾಡಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಬದಲಾದ ಪರಿಸ್ಥಿತಿ ಒಳಗಡೆ ಮತ್ತು ಯಾವುದು ಕಾರ್ಯ ಬಿಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಲ್ಲರ ಶಕ್ತಿಯನ್ನು ಅದನ್ನು ಅಧಿಕಾರಿಗಳ ಹಂತದಲ್ಲಿ ಆಲೋಚನೆ ಮಾಡಿದಂಥ ಪರಿಣಾಮ ಸಮಸ್ಯೆಗಳು, ಬೇರೆ ಬೇರೆ ಕಾರಣಗಳು, ಕ್ರೆಡಿಟ್ ಅಬ್ಜೆಕ್ಷನ್ಸ್ ಏನೆಲ್ಲ ಬರ್ಬೋದು ಅಂತ ನಿರೀಕ್ಷೆಗಳನ್ನು ಮಾಡಿ ಅದಕ್ಕೆ ಪೂರೈಸಿದ್ದೇವೆ. ಎಲ್ಲರೂ ಕೂಡ ಸಂಪೂರ್ಣವಾದಂಥ ಶಕ್ತಿಯನ್ನು ಧಾರೆ ಎರಿಬೇಕು ಅಂತೇಳಿ ತಮಗಲ್ಲೂ ಕೂಡ ವಿನಂತಿಯನ್ನು ಮಾಡ್ತೇನೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಾನು ಯಾರ್ಯಾರಿದ್ದಾರೆ ಅಂತ ಡೀಟೇಲ್ ಹೇಳಿ ಹೋಗಲ್ಲ. ಈಗಾಗಲೇ ಇಷ್ಟು ಚಟುವಟಿಕೆ ಮಾಡ್ತೀರಾ ಅಂತೇಳಿ ನಮ್ಮನ್ನು ಭಾಳ ಗೌರವದಿಂದ ಕಂಡರು. ಮತ್ತು ವಾಪಸ್ ಶಿವಮೊಗ್ಗಕ್ಕೆ ಒಂದ್ಸಲಿ ಬಂದಿದ್ರು. ಅವತ್ತು ಕೂಡ ನಮ್ಮ ನೆನಪು. ಹೀಗೆ ಆಯಾ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಪ್ರಮುಖಗಳನ್ನು ಜೋಡಿಸೋ ಪ್ರಯತ್ನ ಒಂದು ಗಂಟೆಗೆ ಜೋಡಿಸೋ ಪ್ರಯತ್ನ ನಡೆದಿದೆ.
ಸರಿ ಸರ್ ಸರ್ ನಮಸ್ಕಾರ.
ಒಟ್ಟಾರೆ ಈ ಬಾರಿಯ ದಸರಾ ಅತ್ಯಂತ ವಿಜೃಂಭಣೆಯಿಂದ ವೈಭವ ಅಂಬಾರಿ ಹೊತ್ತಂಥ ಆನೆ ಸಾಗರ.
ಅಲ್ಲ. ಹ್ಞೂ.